ಸಮಾಜವಾದಿ, ಧರ್ಮನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವತಂತ್ರವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ರಾಷ್ಟ್ರದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕಾಗಿ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸವಿಯ ನವೆಂಬರ್ ತಿಂಗಳ 26ನೇ ದಿನದಂದು.
ವಿಚಾರ ಯಾವ ಕಡೆ ವಾಲ್ತದೆ ಅಂತಂದ್ರೆ, ಇಂಥ ಸಾಧನೆ ಮಾಡಬೇಕಾದ್ರೆ ಇದರ ಹಿಂದೆ ಇರ್ತಕ್ಕಂಥವ್ರು ಯಾರು?
ನಂತರದ ದಿನಗಳಲ್ಲಿ ಅನೇಕ ವರ್ಷಗಳಾದ ಮೇಲೆ ಆ ಕುರಿತು ಆಲೋಚನೆ ಮಾಡ್ತೀವಿ. ಇತ್ತೀಚೆಗೆ ಸುಮಾರು 4-5 ವರ್ಷಗಳ ಹಿಂದೆ ರಮಾಬಾಯಿ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡ್ರಿ ಅಂತಂದ್ರೆ ನಮಗೆ ಸೋರ್ಸ್ಗಳೇ ಇದ್ದಿಲ್ಲ. ಬಹಳ ದೊಡ್ಡದಾದಂತಹ ಬದುಕವರು, ಸಣ್ಣ ವಯಸ್ಸಿನಲ್ಲೇ ತೀರ್ಕೊಂಡಿರಬಹುದು. ಸುಮಾರು 37-38 ವರ್ಷಗಳು. ಇವತ್ತಿನ ಸಂದರ್ಭದಲ್ಲಿ ಅದು ಏನೋ ಯುವಕ ಮತ್ತು ಯುವತಿಯರ ಮದುವೆ ವಯಸ್ಸಾಗ್ಯದ, ಇದು ಮದುವೆ ವಯಸ್ಸಾಗ್ಯದ. ಎಷ್ಟೋ ಜನ ಮಕ್ಕಳು ಇವತ್ತ ಈ ವಯಸ್ಸಿನೊಳಗೆ ಮದುವೆ ಮಾಡ್ಕೊಳ್ತಾರೆ, ಅವ್ರದ್ದು ಎಲ್ಲಾನು ಮುಗಿದಿತ್ತು ಆ ವಯಸ್ಸಿನಲ್ಲಿ. 37 ವರ್ಷಗಳಲ್ಲಿ ತನ್ನ ಬದುಕನ್ನೇ ಮುಗಿಸಿಕೊಂಡು ಇವತ್ತು ನಮ್ಮಿಂದ ಪೂಜೆಗೊಳ್ಬೇಕಾದ್ರೆ ಎಷ್ಟು ದೊಡ್ಡ ಬದುಕಾಗಿರ್ಬೇಕು ರಮಾಬಾಯಿ ಅಂಬೇಡ್ಕರ್ ಅವರು. ನಾವು ಆಲೋಚನೆ ಮಾಡಬೇಕು. ಅವ್ರು ಯಾವಾಗ 1998ರಲ್ಲಿ ಹುಟ್ಟಿದ್ರು, ಆಮೇಲೆ 1908ರಲ್ಲಿ 12ನೇ ವರ್ಷದಲ್ಲಿ ಮದುವೆ ಆಯಿತು, 15ನೇ ವರ್ಷದಲ್ಲಿ ಮಗ ಯಶವಂತ ಜನಿಸಿದ್ದ. ಆಮೇಲೆ 1913ರಲ್ಲಿ ಅಂಬೇಡ್ಕರ್ ಅವರು ಮೊಟ್ಟ ಮೊದಲಿಗೆ BA pass ಮಾಡಿಕೊಂಡು ವಿದೇಶಕ್ಕೆ ಕೊಲಂಬಿಯಾ ಯೂನಿವರ್ಸಿಟಿಗೆ ಉನ್ನತ ಶಿಕ್ಷಣಕ್ಕಾಗಿ ತೆರಳಿದ್ರು. ಆ ಟೈಮ್ನೊಳಗೆ ಅವರ ತಂದೆಯವರು ತೀರ್ಕೊಂಡಿದ್ರು, ರಾಮ್ಜಿ ಸಕ್ಪಾಲ್ ಅವರು ತೀರ್ಕೊಂಡಿದ್ರು. ಆಮೇಲೆ ಎರಡನೇ ಮಗ ರಮೇಶ, ಆತ ಇನ್ನೂ ಹೊಟ್ಟೆಯಲ್ಲಿದ್ದ. ಬಾಬಾ ಸಾಹೇಬರು ಹೋದ ಮೇಲೆ ಆತ ತೀರ್ಕೊಂಡ. ಆಮೇಲೆ ಮತ್ತೇನಾಯಿತು, 1917ರಲ್ಲಿ ಅವರು ತಮ್ಮ ಅಭ್ಯಾಸವನ್ನ ಮಧ್ಯದಲ್ಲಿಯೇ ಬಿಟ್ಟು ಬಂದರು. ಬಂದಾದ್ಮೇಲೆ ಮತ್ತೊಬ್ಬ ಮಗಳು ಇಂದು ಅನ್ನುವಂಥ ಮಗಳು ಹುಟ್ಟುತ್ತಾಳೆ, ತೀರ್ಕೊಂಡ್ಬಿಡ್ತಾಳೆ. ಅನಂತರ 1920ರಲ್ಲಿ ಮತ್ತೆ ಬಾಬಾ ಸಾಹೇಬರು ಲಂಡನ್ಗೆ ಹೋದರು ಹೆಚ್ಚಿನ ಒಂದು ವಿದ್ಯಾಭ್ಯಾಸ ಪಡ್ಕೊಳ್ಳೋಕೆ. ಲಂಡನ್ಗೆ ಹೋದಾಗ ಅಲ್ಲಿ ಆಮೇಲೆ ಏನಾಯಿತು, 1920ರಲ್ಲಿ ಹೋದ ಮೇಲೆ ಇವರ ಸಂಕಟಗಳು ಪ್ರಾರಂಭ ಆದವು. ಅವರು ಬಾಬಾ ಸಾಹೇಬರ ಮೊಮ್ಮಗಳು ರಮಾತಾಯಿ ಅಂತ, ರಮಾತಾಯಿ ತೇಲ್ತುಂಬಡೆ ಅಂತ ಹೇಳಿ ಅವರು ತಮ್ಮ ಅಜ್ಜಿ ಬಗ್ಗೆ, ರಮಾಬಾಯಿ ಅವರು ಅಜ್ಜಿ ಆಗಬೇಕು, ಅವರನ್ನ ಸ್ವಲ್ಪ ಅವ್ರ ಅಪ್ಪ ಅವರು ಹೇಳಿದಂಥ ಮಾತುಗಳು ಸ್ವಲ್ಪ ಹತ್ರದಿಂದ ಕಂಡಂಥವ್ರು ಹೇಳ್ತಾರೆ ಏನಂತಂದ್ರೆ, ರಮಾಬಾಯಿ ಅವರಿಗೆ ಸಂಕಟ ಶುರುವಾಗಿದ್ದು ಯಾವಾಗಂದ್ರೆ ಅವರ ಮಾವ ತೀರ್ಕೊಂಡಾದ ಮೇಲೆ. ರಾಮ್ಜಿ ಸುಬೇದಾರ್ ಏನಿದ್ರಲ್ಲ, ಬ್ರಿಟಿಷ್ ಒಂದು ಸೈನ್ಯದಲ್ಲಿ ದೊಡ್ಡ ಹುದ್ದೆಯಲ್ಲಿ ಇದ್ದವರು, ಮೇಜರ್ ಜನರಲ್ ಈ ಹುದ್ದೆ ಅನ್ನುವಂಥದ್ದು ಅವಾಗ ಬಹಳ ಕಮ್ಮಿ ಜನರಿಗೆ, ಭಾರತೀಯರಿಗೆ ದೊರಕ್ತಾ ಇತ್ತು. ಅಂತ ಹುದ್ದೆ ಒಳಗೆ ಇದ್ದುಕೊಂಡಾಗ, ಹುದ್ದೆಯಿಂದ ನಿವೃತ್ತರಾದಾಗ ಅವತ್ತು 50 ರೂಪಾಯಿ ಪೆನ್ಷನ್ ಬರ್ತಿತ್ತಂತ. ಅವ್ರು ರಮಾತಾಯಿ ಅವರು ಹೇಳ್ತಾ ಇದ್ದಾರೆ, ಮೊಮ್ಮಗಳು, 50 ರೂಪಾಯಿ ಅಂದ್ರೆ ಇವತ್ತಿಂದ 70,000ಕ್ಕೆ ಸಮ ಅಂತ ಹೇಳಿ. ಅಷ್ಟು ಅವರು ಮಾವವ್ರು ಇರೋ ತನಕನೂ ಕುಟುಂಬಕ್ಕೆ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಕಷ್ಟ ಆಗಲಿಲ್ಲ. ಬಟ್ ಅವರು ಹೋದ ಮೇಲೆ ಶುರುವಾಯಿತು ತೊಂದರೆ, ಸಂಕಟಗಳು, ತಾಪತ್ರಯ. ಇಲ್ಲಿ ನಮ್ಮ ರಮಾಬಾಯಿಯ ವ್ಯಕ್ತಿತ್ವವನ್ನು ಇಲ್ಲಿಂದ ನಾವು ಗುರುತಿಸಬೇಕು ಅಂತ ಹೇಳ್ತಾರೆ ಅವರು. ಯಶವಂತರಾವ್ ಅಂಬೇಡ್ಕರ್ ಅವರು ಇವ್ರ ಮಗ, ಅವ್ರು ಹೇಳ್ತಾ ಇದ್ರಂತ, ಬಹಳ ಛಲಗಾತಿ, ದೊಡ್ಡ ಹೋರಾಟಗಾರ್ತಿ ನಮ್ಮ ತಾಯಿ. ಯಾವ ಸಮಯದಲ್ಲಿನೂ ಒಂದು ಬೇಡವಾದಂಥ ವಿಷಯಗಳಿಗೆ ರಾಜಿ ಮಾಡ್ಕೊಳ್ಳೋಂಥಕ್ಕೆ ಅಲ್ಲ. ಮನೆ ಒಳಗೆ ಎಷ್ಟೇ ಕಷ್ಟ ಇದ್ರೂ, ಎಷ್ಟೇ ಬಡತನ ಇದ್ರೂ, ಒಂದು ಹೊತ್ತಿಗೆ ಊಟಕ್ಕೆ ದಿಕ್ಕಿಲ್ಲ ಅಂದ್ರೂ ಬಾಬಾ ಸಾಹೇಬರು ಅವಾಗ್ಲೇನೆ ಅವರು ಒಂದು ಲೆಜೆಂಡ್ ಆಗಿ ಬೆಳೆದಾಗ ಎಷ್ಟೋ ಜನ ಸ್ನೇಹಿತರು ಇದ್ರು. ಅಂಬೇಡ್ಕರ್ ಅವರು ಫಾರಿನ್ನಲ್ಲಿ ಇದ್ರೆ ಏನಾಯ್ತು, ನಾವು ಹೆಲ್ಪ್ ಮಾಡ್ತೀವಿ, ಆರ್ಥಿಕ ಸಹಾಯ ಮಾಡ್ತೀವಿ ಅಂತಂದ್ರೆ ಇದರಿಂದ ನನ್ನ ಗಂಡನ ಹೆಸರಿಗೆ ಏನಾಗ್ತದೆ, ಇದು ಒಂದು ಕಪ್ಪು ಚುಕ್ಕೆ ಆಗ್ಬೋದು ಅನ್ಕೊಂಡು ಅಂತ ಯಾವ ಒಂದು ಸಹಾಯ ಸಹಕಾರನೂ ಅವರು ಪಡ್ಕೊಳ್ಳಿಲ್ಲ. ಬಹಳ ವಿನಯವಾಗಿ ನಯ ಪೂರ್ವಕವಾಗಿ ಅವರು ಅದನ್ನ ಏನೋ ತಳ್ಳಿ ಹಾಕಿ ಬಿಡ್ತಾ ಇದ್ರು ಅನ್ನುವಂಥದ್ದು. ಇಷ್ಟೊಂದು ಒಂದು ಗಟ್ಟಿತನ, ಇಷ್ಟೊಂದು ಧೈರ್ಯ ನಮಗೆ ಈಗ ಸಹಿತ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅವತ್ತಿನ ಕಾಲಕ್ಕೆ ಶಾಲೆ ಮೆಟ್ಲನ್ನ ಹತ್ತದೇ ಇರ್ತಕ್ಕಂಥ ಒಬ್ಬ ಮಹಿಳೆ ಅಂತ ಧೀಮಂತ ಬದುಕನ್ನ ಬದುಕ್ತಾಳೆ ಅಂತಂದ್ರೆ ಅದಕ್ಕೆ ಏನು ಕಾರಣ ಇರಬಹುದು, ನಾವು ಆಲೋಚನೆ ಮಾಡ್ಬೇಕಾಗ್ತದೆ, ಬಾಬಾ ಸಾಹೇಬರು ಅನ್ನುವಂಥವ್ರು ಅವರಿಗೆ ಅವರ ಒಂದು ಅಂತಹ ಒಂದು ಮೇಧಾವಿಯ ವಿದ್ವಾಂಸನ ಒಂದು ಅಂತಃಕರಣೀಯ ಒಂದು ಸಂಪರ್ಕದಲ್ಲಿ ಇದ್ದುಕೊಂಡಾಗ, ಅದಕ್ಕೆ ವಚನಕಾರರು ಒಂದು ಕಡೆ ಹೇಳ್ತಾರೆ, ಎಂಥ ಪರಿಸರ ಇತ್ತು ಅಂದ್ರೆ ನಾವು ಹಂಗ ನಿರ್ಮಾಣ ಆಗ್ತೀವಂತ. ಸಜ್ಜನರ ಸಂಘ ಹೆಜ್ಜೆಯನ್ನು ಸವಿದಂತೆ, ದುರ್ಜನರ ಸಂಘ ಬಚ್ಚಲು ಮೋರೆಯ ಗೊಜ್ಜು ಸವಿದಂತೆ ಅಂತ ಹೇಳ್ತಾರೆ. ಇದು ಸತ್ಯ ಅನ್ನಿಸ್ಬಿಡ್ತದೆ. ಬಾಬಾ ಸಾಹೇಬರಂತ ಮೇಧಾವಿಯ ಒಂದು ಸಂಪರ್ಕದಲ್ಲಿ ಇದ್ದುಕೊಂಡು ಎಂಥ ಅಂತಸಂಪನ್ನತೆಯಿಂದ ಅವರು ಬೆಳೆದರು ಅನ್ನುವಂಥದ್ದು, ಎಂಥ ಘನವಂತ ವ್ಯಕ್ತಿತ್ವವನ್ನು ಅವರು ರೂಪಿಸಿಕೊಂಡ್ರು, ಜನರ ಬಗ್ಗೆ ಹೇಗೆ ಅವರಿಗೆ ಪ್ರಜ್ಞೆ ಉಂಟಾಯಿತು, ಸಮಾಜದ ಬಗ್ಗೆ ಏನು ಬಾಬಾ ಸಾಹೇಬರಿಗೆ ಗೊತ್ತಿತ್ತಲ್ಲ, ಅವರಂತೂ ಓದು ಬರಹ ಬಲ್ಲವರು, ಹೊರಗೆ ಸಮಾಜದೊಳಗೆ ಅಡ್ಡಾಡೋರು, ಕಣ್ಣಿಂದ ನೋಡಿ ಕಿವಿಯಿಂದ ಕೇಳಿ ಓದ್ಕೊಂಡು ಸಮಾಜದ ಎಲ್ಲ ಸ್ಥಿತಿಯನ್ನ ತಿಳ್ಕೊಂಡಿರ್ತಕ್ಕಂಥ ಬಾಬಾ ಸಾಹೇಬರು ಅವನ್ನೆಲ್ಲ ರಮಾಬಾಯಿ ಅವರು ತಿಳ್ಕೊಳ್ಳಿಕ್ಕೆ ಹೇಗೆ ಸಾಧ್ಯ ಆಯಿತು ಅಂದ್ರೆ ಬಾಬಾ ಸಾಹೇಬರು ಅನ್ನುವಂತಹ ಒಂದು ದೊಡ್ಡ ಒಂದು ವಿದ್ವಾಂಸರ ಸಂಪರ್ಕದಲ್ಲಿ ಇದ್ದುಕೊಂಡು ಇದೆಲ್ಲ ಅವರಿಗೆ ಸಾಧ್ಯ ಆಯಿತು ಅನ್ನುವಂಥದ್ದು. ಎಷ್ಟು ಎಂಥ ದೊಡ್ಡ ತಿಳುವಳಿಕೆ ಇತ್ತು ಅವರಿಗೆ. ಬಹುಶಃ ಇವತ್ತು ನಾವು MA PhD ಮಾಡಿದವರಿಗೂ ಆ ತಿಳುವಳಿಕೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಏನಿತ್ತು, ಬಾಬಾ ಸಾಹೇಬರು ವಿದೇಶದಿಂದ ಬಂದ ಮೇಲೆ ಪ್ರೊಫೆಸರ್ ಹುದ್ದೆ ಸಿಕ್ತಲ್ಲ ಅವರಿಗೆ, ಅವಾಗ 400 ಸಂಬಳ.
ಮೀಡಿಯಾ ಮತ್ತು ನಮ್ಮ ಮುದ್ದು ವಿದ್ಯಾರ್ಥಿಗಳೇ, ಎಲ್ಲರಿಗೂ ಭೀಮ ನಮಸ್ಕಾರಗಳನ್ನು ಹೇಳ್ತಾ ಉದ್ಘಾಟನೆ ಭಾಷಣ ನಾನು ಮಾಡ್ತಾ ಇದ್ದೀನಿ. ನಾನು ತುಂಬ ಹೆಮ್ಮೆ ಪಡ್ತೀನಿ. ಇದೇ ವೇದಿಕೆ, ಇದೇ ಭವನ, ಈಗ ಸತತವಾಗಿ 3 ವರ್ಷ ನಾನು ಇದೇ ವೇದಿಕೆಯನ್ನು ಹಂಚ್ಕೊಂಡಿದ್ದೀನಿ. ಯಾಕೆಂದರೆ ಆ ತ್ಯಾಗದ ಸ್ಫೂರ್ತಿಯಾಗಿರ್ತಕ್ಕಂಥ ರಮಾತಾಯಿಯ ಜಯಂತಿಗಾಗಿಯೇ ನಾನು ಬಂದಿದ್ದೇನೆ. ಈಗಾದರೂ ಕೂಡ ತಮ್ಮೆಲ್ಲರಿಗೂ ಈ ಒಂದು ಕಾರ್ಯಕ್ರಮ ದೊಡ್ಡವ್ರು ಮಾಡೋದು ಅಷ್ಟು ವಿಜೃಂಭಣೆ ಇರುತ್ತೆ, ಆಡಂಬರ ಇರುತ್ತೆ, ಸ್ವಾರ್ಥ ಇರುತ್ತೆ. ಆದರೆ ಈ ದಲಿತ ಸೇನೆ ಯೂತ್ ಫೆಡರೇಷನ್ ಒಂದು ವತಿಯಿಂದ ಎಲ್ಲ ಮಕ್ಕಳು ಮಾಡ್ತಾ ಇದ್ದಾರಲ್ವಾ, ಅದು ಮುಖ್ಯ. ಯಾರಿಗೆ ತಲುಪಬೇಕು, ಹೇಗೆ ಮಾಡಬೇಕು ಅಂತಕ್ಕಂಥ ಪ್ರತಿಯೊಬ್ಬರು ತಮ್ಮ ತೊದಲ್ನುಡಿಯಿಂದಾನೇ ಸ್ಟಾರ್ಟ್ ಮಾಡಬೇಕು. ನಮ್ಮ ಬಾಬಾ ಸಾಹೇಬರವರ ಒಂದು ಆಸೆ ಏನದಂದ್ರೆ, ಯಾರಿಗೆ ತಲುಪಿಲ್ಲ ಅವ್ರಿಗೆ ತಲುಪಿಸ್ಬೇಕು. ಮಕ್ಕಳು ಈಗಿನ ಯುವ ಜನಾಂಗರೇ ನಾವು ಎಚ್ಚರ ಜಾಗೃತ ಆಗಬೇಕು ಅನ್ನೋದು. ಇಲ್ಲಿ ರಮಾತಾಯಿಯವರ ಬಗ್ಗೆ ಮಾತಾಡೋಕ್ಕೆ, ವಿಶೇಷವಾಗಿ ಉಪನ್ಯಾಸ ನೀಡೋಕ್ಕೆ ಮೇಡಮ್ ಅವ್ರು ಬಂದಿದ್ದಾರೆ. ನಾನು ಅವರ ಬಗ್ಗೆ ಅಷ್ಟೇನು ಹೇಳೋದಿಲ್ಲ. ಪ್ರತಿಯೊಂದು ಕಷ್ಟದ ಜೀವಿಗಳು, ಕಷ್ಟದ ಸಂಸಾರ, ಕೆಲವೊಂದು ವಿಷಯ ಎಲ್ಲರಿಗೂ ಗೊತ್ತು, ಎಲ್ಲರೂ ವಿಜೇತರಾಗಿದ್ದೀರಿ. ನನಗೆ ಪ್ರೈಸ್ ಬಂದಿದೆ, ಮೆಚ್ಚುಗೆ ಪತ್ರ, ಫಸ್ಟ್ ಬಂದಿದ್ದಾರೆ, ಸೆಕೆಂಡ್ ಬಂದಿದ್ದಾರೆ ಅಂತ ಅನ್ನೋದಿಲ್ಲ. ಜಿಲ್ಲಾ ಮಟ್ಟದಲ್ಲಿ ಪಾರ್ಟಿಸಿಪೇಷನ್ ಭಾಳ ಇಂಪಾರ್ಟೆಂಟ್ ರೀ. ಯಾವುದೇ ಒಂದು ಸಂಘದವರು ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ನಾವು ನಾವು ಪಾಲ್ಗೊಳ್ಬೇಕು. ಪ್ರತಿಯೊಂದು ಪ್ರೋಗ್ರಾಮ್ದಲ್ಲಿ ನಾವು ಅದನ್ನು ಆಸಕ್ತಿ ವಹಿಸಿ.
ಅದನ್ನ ರಿಸಲ್ಟ್ ಅನ್ನಾಗಿ ಘೋಷಣೆ ಮಾಡಿದ್ದೇವೆ. ಒಂದು ಹೈಸ್ಕೂಲ್ ಮಟ್ಟದಲ್ಲಿ 5ರಿಂದ 10ನೇ ತರಗತಿ ಬರೆದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನ ಮತ್ತು ತೃತೀಯ ಬಹುಮಾನವನ್ನ ಆಯ್ಕೆ ಮಾಡಿದ್ವಿ. ಇನ್ನು ಜೊತೆಗೆ ಇನ್ನ ಇಬ್ಬರನ್ನ ಮೆಚ್ಚುಗೆ ಪ್ರಬಂಧವನ್ನ ಬರೆದಿರ್ತಕ್ಕಂಥವ್ರು ಅಂತ ಹೇಳಿ ಆಯ್ಕೆ ಮಾಡಿದ್ದೇವೆ. ಇನ್ನು ಜೊತೆಗೆ ಪದವಿ ಹಂತದ ಮತ್ತು ಉನ್ನತ ಶಿಕ್ಷಣವನ್ನ ಕಲಿತಿರ್ತಕ್ಕಂತಹ ವಿದ್ಯಾರ್ಥಿಗಳನ್ನ ಅಲ್ಲಿನೂ ಕೂಡ 3 ವಿನ್ನರ್ಗಳನ್ನ ಆಯ್ಕೆ ಮಾಡೋದ್ರ ಮೂಲಕ ಅವರಿಗೆ ತಲಾ 25,000, 15,000 ಮತ್ತು 10,000 ತೃತೀಯ ಬಹುಮಾನವನ್ನ ಕೊಡುವುದರ ಮೂಲಕ ಆಯ್ಕೆಯನ್ನ ಮಾಡಿದ್ದೇವೆ. ಇನ್ನ ಅದರಲ್ಲಿನೂ ಕೂಡ 2 ವಿದ್ಯಾರ್ಥಿನಿಯರನ್ನ ಮೆಚ್ಚುಗೆಯ ಪ್ರಬಂಧಗಳನ್ನಾಗಿ ಆಯ್ಕೆ ಮಾಡಿದ್ದೇವೆ. ಅದೆಲ್ಲವೂ ಕೂಡ ತಾವು ಕಾತರದಿಂದ ಕಾಯ್ತಾ ಇದ್ದೀರಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆ ವಿನ್ನರ್.
ಅಂಬೇಡ್ಕರ್ದ ಒಂದು ಕವನ ಹೇಳ್ತೀನಿ. ಅಂಬೇಡ್ಕರ್ ಅವರು ಮೈ ಮೇಲೆ ಹರಿದು ಬಟ್ಟೆ ಇದ್ರು ಚಿಂತೆ ಮಾಡ್ಲಿಲ್ಲ ಅವರು. ನನ್ನ ಕೈಯಲ್ಲಿ ಒಂದು ಪುಸ್ತಕ ಇದ್ರೆ ಇವಾಗ ನಾವು ಒಂದು ಪುಸ್ತಕ ಹೋದ್ರೆ ನನಗೆ ಇಡೀ ಜಗತ್ತೇ ಗುರುತಿಸೋ ಒಂದು ಮುಂದೆ ದಿನ ನನಗೆ ಬರ್ತದ ಅಂತ ತಿಳಿದು ನಾ ಅವ್ರ ಮೈ ಮೇಲೆ ಇದ್ದೀವಿ ಬಟ್ಟೆ ಹರಿದು ಚಿಂತೆ ಮಾಡಲಿಲ್ಲ. ನಾವು ನನ್ನ ಓದ್ ಮುಖ್ಯ, ನನ್ನ ಗುರಿ ಮುಖ್ಯ, ನನ್ನ ಸಮಾಜ ಸುಧಾರಣೆ ಮುಖ್ಯ ಅಂತಂತಂದ್ರು ಅಂಬೇಡ್ಕರ. ಅದೇ ರಮಾಬಾಯಿ ಅವ್ರಿಗೆ ಬೆನ್ನೆಲುಬಾಗಿ ನಿಂತರು ಅಂಬೇಡ್ಕರ್. ಈಗ ನೋಡ್ರಿ, ನಮ್ಮ ದೇಶದ ಬೆನ್ನೆಲುಬು ರೈತ ಅನ್ನಲ್ಲ, ಹಂಗೆ ಅಂಬೇಡ್ಕರ್ ಅವರ ಬೆನ್ನೆಲುಬು ರಮಾ ತಾಯಿ, ರಮಾ ಮಾತೆ ಅಂತ ಹೇಳ್ಬೋದು. ರಮಾಬಾಯಿ ಅವರು ಚಿಕ್ಕ ವಯಸ್ಸಿನಲ್ಲಿ ಇದ್ದಾಗ ತಂದೆ ತಾಯಿ ಕಳ್ಕೊಂಡ್ರು, ಅಷ್ಟು ಕಷ್ಟಪಟ್ಟರು. ಅವ್ರದ್ದು ತಮ್ಮ ತಂಗಿ ಇಬ್ರು ಇದ್ದರು. ಅವ್ರು ಏನ್ ಮಾಡ್ತಿರು, ಕುಳ್ಳಿದ ಹೆಂಡಿ ತಂದಿ ಸಾರಿಸ್ತಿರು. ಅವ್ರಿಗೆ ಕಷ್ಟ ಅಂದ್ರೆ ಏನಂತ ಗೊತ್ತಿತ್ತು, ಪರಿಶ್ರಮ ಅಂದ್ರೆ ಏನಂತ ಗೊತ್ತಿತ್ತು, ಪ್ರೀತಿ ಅಂದ್ರೆ ಏನು ಅಂತ ಗೊತ್ತಿತ್ತು, ತ್ಯಾಗ ಅಂದ್ರೆ ಏನಂತ ಗೊತ್ತಿತ್ತು. ಅದೇ ಸಮಯದಾಗ ಅಂಬೇಡ್ಕರ್ ಅವರ ತಂದೆ ಏನ್ ಮಾಡ್ತಾರ, ರಮಾಬಾಯಿ ಅವರ ಒಂದು ಬಜಾರ್ ಸಂತಿಗೆ ಹೋದಲ್ಲಿ ರಮಾಬಾಯಿ ಅವರ ಗುರುತಿಸ್ತಾರ. ಅವ್ರಿಗೆ ಮೊದಲು ಇಬ್ಬರು ಹೆಣ್ಣು ನೋಡ್ತಾರ. ಆಮ್ಯಾಗ ಮೂರನೇದವ್ರು ಯಾರಂತಂದ್ರೆ ರಮಾಬಾಯಿ ಅವರಾಗಿರ್ತಾರ. ಅವ್ರಿಗೆ ನನ್ನ ಮಗನಿಗೆ ಇವ್ರು ಸರಿ, ಯಾಕಂತಂದ್ರೆ ಇವ್ರು ಓದಿಗ ಏನು, ಇವ್ರು ಓದಿಗ ಏನಂತಾರ ಸ್ಪರ್ಧೆ ಪ್ರತಿಬಿಂಬವಾಗಿ ನಿಲ್ತಾರಂತ ಅವ್ರಿಗೆ ಏನ್ ಮಾಡ್ತಾರ, ರಮಾಮಾತೆ ಅವ್ರಿಗೆ ವಿವಾಹ ಮಾಡ್ತಾರ ಅವ್ರ ಜೊತೆಗ ಮಾಡೋದು. ಅವಾಗ ಅಂಬೇಡ್ಕರ್ ಅವರು ಏನ್ ಮಾಡ್ತಾರ, ಲಂಡನ್ಗೆ ಹೋಗ್ತಾರ ಓದಕ್ಕ. ಹೋಗೋದು ಅವಾಗ ರಮಾ ಮಾತೆ ಅವ್ರದ್ದು ಪಾಪು ಹುಟ್ಟದಲ್ಲ, ಅವಾಗ ಅವ್ರದ್ದು ಹುಟ್ಟಿದ ಒಂದ್ ದಿನಕ್ಕೆ ತೀರ್ಕೊಂಡಿರ್ತದ. ಎಷ್ಟು ಕಷ್ಟ ಅಲ್ಲ ಅಂಥದ್ದು ಪರಿಸ್ಥಿತಿ ಯಾವ ತಾಯಿಗೂ ಬರಬಾರ್ದು. ಯಾಕಂತಂದ್ರೆ ಒಂದ್ ಮಗು ಎಷ್ಟು 9 ತಿಂಗಳು ಹೊತ್ತೆ ಎತ್ತು ಸಾಕ್ ಇದು ಮಾಡ್ತಾಳ, ಅದು ಚೂರ್ ನುಚ್ಚು ನೂರು ಆಯ್ತಂದ್ರೆ ಭಾಳ ಬೇಜಾರಾಗ್ತದಲ್ಲ. ಅದಕ್ಕೆ ಅಂಬೇಡ್ಕರ್ಗೂ ಹಂಗೆ ಆಗ್ತದಲ್ಲ. ಅದಕ್ಕೆ ಅವರು ತನ್ನ ಗಂಡ ಏನ್ ಮಾಡ್ತಾರ, ಅಲ್ಲಿ ಹೋದಾಗ ಓದಕ್ ಹೋದಾಗ ರಮಾ ಮಾತೆಯವರು ನನ್ನ ಗಂಡಗ ಏನು ಅದು ವಿಷ ಅವ್ರಿಗೆ.
ಬಹಳ ಅದ್ಭುತವಾದಂಥ ಕಾಂಪಿಟೇಷನ್. ಬಹುಜನ ನಾಯಕರ ಬಗ್ಗೆ, ಬಹುಜನ ಚಳವಳಿ ಬಗ್ಗೆ ಮತ್ತು ಚಳವಳಿಗಾರರ ಬಗ್ಗೆ ನಮ್ಮ ಸಮಾಜದ ಮಕ್ಕಳಿಗೆ, ನಮ್ಮ ಸಮಾಜದ ಜನಗಳಿಗೆ ಅವ್ರ ವಿಚಾರಗಳು ಮತ್ತು ಅವ್ರು ಬೆಳೆದು ಬಂದ ರೀತಿ, ಅವರು ಪಟ್ಟಂಥ ಕಷ್ಟ, ಸಂಘರ್ಷ ಅರಿವು ಆಗಬೇಕಾಗಿತ್ತಂದ್ರೆ ಇಂಥ ಕಾರ್ಯಕ್ರಮಗಳು, ಈ ಏಷ್ಯಾ ರೈಟಿಂಗ್ ಆಗಿರ್ಬೋದು, ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿರ್ಬೋದು, ಅಂಥ ಕಾರ್ಯಕ್ರಮ ಮಾಡೋದ್ರ ಮುಖಾಂತರ ಅವರ ಒಂದು ಜೀವನ ಚರಿತ್ರೆ ಪ್ರತಿ ಮನೆ ಮನೆಗೆ ಮುಟ್ಟಿಸುವಂಥ ಕೆಲಸ ಮಾಡೋದಕ್ಕೆ ಅನುಕೂಲ ಮಾಡಿಕೊಟ್ಟಂಗೆ ಆಗ್ತಂತ. ಇವತ್ತು ರಿಪಬ್ಲಿಕನ್ ಯೂತ್ ಫೆಡರೇಷನ್ ಮತ್ತು ದಲಿತ ಸೇನೆ ಜಂಟಿಯಾಗಿ ಈ ನನಗನ್ಸೋ ಮಟ್ಟಿಗೆ ಇಷ್ಟೆಲ್ಲ ಮಕ್ಕಳು ರಮಾಕಾಂತ್ ಅಂಬೇಡ್ಕರ್ ಬಗ್ಗೆ ಒಂದು ಕಾಂಪಿಟೇಷನ್, ಈ ಪ್ರಬಂಧ ಸ್ಪರ್ಧೆ ಒಂದು 2-3 ಪೇಜ್ ಬರ್ಬೇಕಂದ್ರೆ ಸುಮಾರು ತಿಂಗಳಗಟ್ಟಲೆ ಓದಿರ್ತೀವಿ ನಾವು. ಅಷ್ಟು ಈಸಿ ಬರ್ಲಿಕ್ಕೆ ಬರೋದಿಲ್ಲ. ನೀವೆಲ್ಲ ಹೋಗಿರ್ತೀರಿ, ಬುಕ್ ಖರೀದಿ ಮಾಡ್ಕೊಂಡ್ ಬರ್ತೀರಿ, ರಮಾಕಾಂತ್ ಅಂಬೇಡ್ಕರ್ ಬಗ್ಗೆ ಎಷ್ಟು ಶಾರ್ಟ್ ಆಗ್ತಾ ಅಷ್ಟೆಲ್ಲ ತಿಳ್ಕೊಳ್ಳೋ ಕೋಶಿಶ್ ಮಾಡಿರ್ತೀರಿ, ಅವ್ರ ಜೀವನ ಸಂಘರ್ಷ ಬಗ್ಗೆ ಓದಿರ್ತೀರಿ. ನೀವು ಓದ್ಮೇಲೆ ಗೊತ್ತಾಗ್ತಾ ಅರೆ ಇಷ್ಟೊಂದು ಅದ್ಭುತವಾದ ಎಲ್ಲ ಸಂಘರ್ಷ ರಮಾತಾಯಿ ಅಂಬೇಡ್ಕರ್ದು ಜೀವನದೊಳಗೆ ಇತ್ತಲ್ಲಪ್ಪ ಅಂತ ಹೇಳಿ. ಇದು ಬಹಳ ಅದ್ಭುತವಾದ ಕಾರ್ಯಕ್ರಮ. ವಿಶೇಷವಾಗಿ ಪ್ರೊಫೆಸರ್ ಪುಟ್ಟಮಣಿ ದೇವದಾಸ್ ಮೇಡಮ್ ಅವ್ರು ಮಾತಾಡ್ತಾರೆ ಅದ್ರ ಬಗ್ಗೆ. ನಾವು ನಮ್ಮ ಕಾರ್ಯಕ್ರಮಕ್ಕೆ ಅಕ್ಕ ನಮ್ಮ ದೇಶಮಾನ ಅಕ್ಕವರಿದ್ದಾಗ ತಮ್ಮ ಬಗ್ಗೆ ಭಾಳ ಹೇಳ್ತಾರೆ. ತಮ್ಮ ಕರೆಸ್ರಪ್ಪ ಪುಟ್ಟಮಣಿ ಅಮ್ಮವ್ರಿಗೆ ಕರೆಸ್ರಿ, ಕಾರ್ಯಕ್ರಮ ಮಾಡಿಸ್ರಿ ದೇವದಾಸ್ ಮೇಡಮ್ ಅಂತೇಳಿ. ಮತ್ತು ಮೇಡಮ್ ಸಂಗಡ ಒಂದು ಸಲ ಫೋನ್ ಮಾಡಿ ಮಾತಾಡ್ತೀವಿ ಅವ್ರಿಗೆ. ಭಾಳ ಕಾರ್ಯಕ್ರಮ ಮಾಡ್ತಿರ್ತೀವಿ, ಅದಕ್ಕೆ ಅವ್ರಿಗೆ ಕರ್ಸಾರಪ್ಪ ತಮ್ಮ ಅಂತೇಳಿ ಭಾಳ ದೇಶಮಾನ ಅಕ್ಕೋರು ಅವರಿಲ್ಲ ನೆನಪಿಸ್ಕೊಳ್ತೀವಿ. ಮತ್ತು ಸಾವಿತ್ರಿ ಫುಲೆ ಅವ್ರ ಬಗ್ಗೆ ಭಾಳ ದೊಡ್ಡ ಅಕ್ಕಗೆ ಇದಿತ್ತು. ಸಾವಿತ್ರಿ ಫುಲೆ ಬಗ್ಗೆ ಭಾಳ ದೊಡ್ಡ ಪ್ರಮಾಣದ ಪ್ರಚಾರ ಮಾಡ್ತಿದ್ರು ನಮ್ಮ ನಾಗರತ್ನ ಅಕ್ಕೋರು ಅಂತ ಹೇಳಿ. ಈಗ ಅವರಿಲ್ಲ, ನೆನಪಿಸ್ಕೋಬೇಕು. ಅದಕ್ಕೆ ಭಾಳ ಅದ್ಭುತವಾದ ಒಂದು ರಮಾತೆ ಅಂಬೇಡ್ಕರ್ದು ಸ್ಟೋರಿ, ಲೈಫ್ ಹಿಸ್ಟ್ರಿ ಭಾಳ ದೊಡ್ಡ ಪ್ರಮಾಣದಾಗ ಅದ. ಅಂಥ ಕಷ್ಟಗಳು ಈಗಿನ ಸಮಾಜದೊಳಗೆ ನಮ್ಮ ಹೆಣ್ಮಕ್ಳು ಯಾರೂ ಎದುರಿಸಲಿಕ್ಕೆ ಸಾಧ್ಯ ಇಲ್ಲ.